ಸ್ನೇಹಿತರೆ, ನಿಮ್ಗೆ ಈ ಒಂದು sandyasuraksha ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ. ಅಂದ್ರೆ ಪಿಂಚಣಿ ಬರುತ್ತೆ. ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕೂಡ ಪಿಂಚಣಿ ಬರುತ್ತೆ. ಅದೇ ರೀತಿಯಾಗಿ ಸ್ನೇಹಿತರೆ, ಇದನ್ನ ಅರ್ಹತಾ ಮಾನದಂಡ ನೋಡೋದಾದ್ರೆ ಮೊದಲನೇದಾಗಿ ಈ ಒಂದು ಅರವತ್ತೈದು ವರ್ಷ ಅಥವಾ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು ಅವರ ಒಂದು ಏಜು. ನಂತರ ಅವರ ಒಂದು ಕುಟುಂಬ ಕುಟುಂಬದ ಒಂದು ಆದಾಯ ಮೂವತ್ತೊಂದು ಸಾವಿರದ ಮೇಲ್ಪಟ್ಟಿರಬಾರ್ದು. ಅಂದ್ರೆ ಅವರ ಒಂದು ಕುಟುಂಬದ ಆದಾಯ ಗಂಡ ಅಥವಾ ಹೆಂಡತಿದಾಗಿರ್ಬೋದು, ಅಥವಾ ಮನೆಯ ಒಂದು ಯಾರ್ಯಾರೆಲ್ಲ ಇದ್ದಾರೆ, ಯಾರು ಅರ್ಜಿ ಹಾಕ್ತಾರೆ ಅವರು ಅವ್ರದ್ದು ಮೂವತ್ತೊಂದು ಸಾವಿರಕ್ಕಿಂತ ಮೇಲ್ಪಟ್ಟಿರಬಾರ್ದು ಅವರ ಒಂದು ಆದಾಯ. ನಂತರ ಸ್ನೇಹಿತರೆ, ಇದನ್ನೇ ಇದು ಯಾರ್ಯಾರೆಲ್ಲ ತಗೋಬಹುದು, ಯಾರ್ಯಾರೆಲ್ಲ ಅರ್ಜಿನ ಹಾಕ್ಬೋದು ಅನ್ನೋದಾದ್ರೆ ಮೊದಲನೇದಾಗಿ ಈ ಒಂದು ಕೃಷಿ ಮಾಡುವಂತವ್ರು ಮತ್ತೆ ಈ ಒಂದು ಸಣ್ಣ ರೈತರು ಏನಿದಾರಲ್ವಾ ಅವರು, ಮತ್ತೆ ಈ ಒಂದು ಕಾರ್ಮಿಕರು ಏನಿದ್ದಾರೆ ಕಾರ್ಮಿಕರು ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಈ ಒಂದು ಮೀನುಗಾರರು ಏನಿದ್ದಾರೆ ಅವರು ಕೂಡ ಹಾಕ್ಬೋದು ಸ್ನೇಹಿತರೆ. ಆ, ಈ ರೀತಿಯಾಗಿ ಇರುವಂತದ್ದು ಈ ಒಂದು ಯೋಜನೆ. ಅಂದ್ರೆ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿನ ಅಕೌಂಟ್ಗೆ ಹಾಕ್ತಾರೆ ಪಿಂಚಣಿ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನೀವು ತಗೋಬಹುದು. ಇದನ್ನ ಮಾಡಿಸೋದಕ್ಕೆ ದಾಖಲಾತಿಗಳು ಏನೇನ್ ಬೇಕು ಅನ್ನೋದಾದ್ರೆ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ ಮೊದಲನೇದಾಗಿ. ನೆಕ್ಸ್ಟ್ ನಿಮ್ಮ ಒಂದು ವಯಸ್ಸಿನ ಒಂದು ದೃಢೀಕರಣ ದಾಖಲೆ ಬೇಕಾಗುತ್ತೆ, ಅದು ಯಾವ್ದಾದ್ರೂ ಪರವಾಗಿಲ್ಲ. ಅದೇ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಮತ್ತೆ ಈ ಒಂದು ಪೋಸ್ಟ್ ಆಫೀಸ್ನ ಒಂದು ಒಂದು ಅಕೌಂಟ್ ಇರುವಂತದ್ದು ಅದರ ಒಂದು ದಾಖಲೆಗಳು ಬೇಕಾಗುತ್ತೆ. ಜೊತೆಗೆ ಈ ಒಂದು ರೇಷನ್ ಕಾರ್ಡ್ನ ನಂಬರ್ ಬೇಕಾಗುತ್ತೆ ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ನಿಮ್ಗೆ ಈ ಒಂದು sandyasuraksha ಯೋಜನೆಯಲ್ಲಿ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ. ಅಂದ್ರೆ ಪಿಂಚಣಿ ಬರುತ್ತೆ. ಸಾವಿರದ ಇನ್ನೂರು ರೂಪಾಯಿ ಪ್ರತಿ ತಿಂಗಳು ಕೂಡ ಪಿಂಚಣಿ ಬರುತ್ತೆ. ಅದೇ ರೀತಿಯಾಗಿ ಸ್ನೇಹಿತರೆ, ಇದನ್ನ ಅರ್ಹತಾ ಮಾನದಂಡ ನೋಡೋದಾದ್ರೆ ಮೊದಲನೇದಾಗಿ ಈ ಒಂದು ಅರವತ್ತೈದು ವರ್ಷ ಅಥವಾ ಅರವತ್ತೈದು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು ಅವರ ಒಂದು ಏಜು. ನಂತರ ಅವರ ಒಂದು ಕುಟುಂಬ ಕುಟುಂಬದ ಒಂದು ಆದಾಯ ಮೂವತ್ತೊಂದು ಸಾವಿರದ ಮೇಲ್ಪಟ್ಟಿರಬಾರ್ದು. ಅಂದ್ರೆ ಅವರ ಒಂದು ಕುಟುಂಬದ ಆದಾಯ ಗಂಡ ಅಥವಾ ಹೆಂಡತಿದಾಗಿರ್ಬೋದು, ಅಥವಾ ಮನೆಯ ಒಂದು ಯಾರ್ಯಾರೆಲ್ಲ ಇದ್ದಾರೆ, ಯಾರು ಅರ್ಜಿ ಹಾಕ್ತಾರೆ ಅವರು ಅವ್ರದ್ದು ಮೂವತ್ತೊಂದು ಸಾವಿರಕ್ಕಿಂತ ಮೇಲ್ಪಟ್ಟಿರಬಾರ್ದು ಅವರ ಒಂದು ಆದಾಯ. ನಂತರ ಸ್ನೇಹಿತರೆ, ಇದನ್ನೇ ಇದು ಯಾರ್ಯಾರೆಲ್ಲ ತಗೋಬಹುದು, ಯಾರ್ಯಾರೆಲ್ಲ ಅರ್ಜಿನ ಹಾಕ್ಬೋದು ಅನ್ನೋದಾದ್ರೆ ಮೊದಲನೇದಾಗಿ ಈ ಒಂದು ಕೃಷಿ ಮಾಡುವಂತವ್ರು ಮತ್ತೆ ಈ ಒಂದು ಸಣ್ಣ ರೈತರು ಏನಿದಾರಲ್ವಾ ಅವರು, ಮತ್ತೆ ಈ ಒಂದು ಕಾರ್ಮಿಕರು ಏನಿದ್ದಾರೆ ಕಾರ್ಮಿಕರು ಕೂಡ ಹಾಕ್ಬೋದು. ಅದೇ ರೀತಿಯಾಗಿ ಈ ಒಂದು ಮೀನುಗಾರರು ಏನಿದ್ದಾರೆ ಅವರು ಕೂಡ ಹಾಕ್ಬೋದು ಸ್ನೇಹಿತರೆ. ಆ, ಈ ರೀತಿಯಾಗಿ ಇರುವಂತದ್ದು ಈ ಒಂದು ಯೋಜನೆ. ಅಂದ್ರೆ ಪ್ರತಿ ತಿಂಗಳು ಕೂಡ ಸಾವಿರದ ಇನ್ನೂರು ರೂಪಾಯಿನ ಅಕೌಂಟ್ಗೆ ಹಾಕ್ತಾರೆ ಪಿಂಚಣಿ ಅಂತ ಹೇಳ್ಬಿಟ್ಟು. ಸೊ ಇದನ್ನ ನೀವು ತಗೋಬಹುದು. ಇದನ್ನ ಮಾಡಿಸೋದಕ್ಕೆ ದಾಖಲಾತಿಗಳು ಏನೇನ್ ಬೇಕು ಅನ್ನೋದಾದ್ರೆ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗುತ್ತೆ ಮೊದಲನೇದಾಗಿ. ನೆಕ್ಸ್ಟ್ ನಿಮ್ಮ ಒಂದು ವಯಸ್ಸಿನ ಒಂದು ದೃಢೀಕರಣ ದಾಖಲೆ ಬೇಕಾಗುತ್ತೆ, ಅದು ಯಾವ್ದಾದ್ರೂ ಪರವಾಗಿಲ್ಲ. ಅದೇ ರೀತಿಯಾಗಿ ನಿಮ್ಮ ಒಂದು ಬ್ಯಾಂಕ್ ಅಕೌಂಟು ಮತ್ತೆ ಈ ಒಂದು ಪೋಸ್ಟ್ ಆಫೀಸ್ನ ಒಂದು ಒಂದು ಅಕೌಂಟ್ ಇರುವಂತದ್ದು ಅದರ ಒಂದು ದಾಖಲೆಗಳು ಬೇಕಾಗುತ್ತೆ. ಜೊತೆಗೆ ಈ ಒಂದು ರೇಷನ್ ಕಾರ್ಡ್ನ ನಂಬರ್ ಬೇಕಾಗುತ್ತೆ ಸ್ನೇಹಿತರೆ. ಧನ್ಯವಾದ.